ಹೇಳ್ಯಾರ ಅವ್ರು, ಇದೇ ಹೇಳ್ರಲ್ಲ ಅವ್ರು.
ಏನ್ ಹೇಳ್ಯಾರು?
ಹದ ಇದ್ದಾಗ ಕದಾ ತೆಗದ ಅಣತಾಳರಿ ಮಾಮಾರಿ.
ಏ ನಾವ್ ಒಟ್ಟ ಗಂಡಸರು ಸುತ್ತ ಬಂದೇ ಅಲ್ಲೋ, ನೀವು ನಾವ್ ಇದ್ದಲ್ಲಿ ಬಂದ್ ಅಡ್ಡಾಡ್ತೀರಿ.
ಅದಕ್ಕೆ ಇರ್ಲಿ ನೋಡೋಣ.
ಹುಚ್ಚ ಹಚ್ಚಿದ್ ನಾಯಿ ಹಂಗ ಅಡ್ಡಾಡಿರಿ. ಓ ಜೋಲ್ ಸೊಡ್ಸಾಡ್ಕೋತ ನಾವ್ ನಿಮ್ಮನ್ನ ಹೊಳ್ ಸರಿ ನೋಡುದಿಲ್ಲ.
ದೇವಿಗೆ ನಮಸ್ಕಾರ. ಏ ಸಮುದ್ರ ಕುಮಾರಿಯಾದ ಮಾನು ಲಕ್ಷ್ಮಿಗೆ ನಮಸ್ಕಾರ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ತಾಯಿ ಗುಣಗಾನ
ಏನ್ ಬರತೈತಿ?
ಮಾಡುವೆ ತಾಯಿ ಗುಣಗಾನ, ಬಿಡಸಭವ ಬಂಧನ, ಹಾಡಿ ಹೇಳುವೆ ಆದಿಯ ಕಥನ, ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ, ಕೇಳಿದವರ ಪಾವನ.
ಏ ಮಾಡುವ ದೇವಿ ಗುಣಗಾನ, ಮಾಡುವೆ ತಾಯಿ ಗುಣಗಾನ, ಬೇಡ ಸಭವ ಬಂದಾನ. ಹಾಡಿ ಹೇಳುವೆ ಆದಿಕತನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿ ಕಥನ ಕೇಳಿದವರ ಪಾವನ.
ಮಾಡುವೆ ತಾಯಿ ಗುಣಗಾನ,
ನಾ
ಮಾಡುವೆ ತಾಯಿ ಗುಣಗಾನ,
ಗಾನ
ಬಿಡಸಭವ ಬಂದನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಏ ಮಾಡುವೆ ದೇವಿ ಗುಣಗಾನ, ಮಾಡುವೆ ತಾಯಿ ಗುಣಗಾನ, ಬೇಡ ಸಭವ ಬಂದಾನ. ಹಾಡಿ ಹೇಳುವೆ ಆದಿ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಏ ನಮ್ಮವ್ವ ಆದಾಳ ಶ್ರೇಷ್ಠ ಬಿಡಿಶಾಳ ಬಂದ.
ಶ್ರೇಷ್ಠ
ಏ ಗಂಡ ಹಾಡಲಾಕ ಹುಡುಗ ಮಗನಿಗೆ ಬಂದ ನಿಲ್ತಾನ.
ಲೋಕ ಹುಡುಗ
ಏ ತಿಳಿದ ಹೋಗಲಿ ಹುಡುಗನ ಬಣ್ಣ, ತಿಳಿದ ಹೋಗಲಿ
ಒಳಗ ಹೋಗಲಿ ಹುಡುಗನ ಬಣ್ಣ.
ಸುರುವ ತಾನ ಸುಳ್ಳ ಸುಳ್ಳ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಆದಿಯ ಕಥನ ಏ ಮಾಡುವೆ ದೇವಿ ಗುಣಗಾನ, ಮಾಡುವೆ ತಾಯಿ ಗುಣಗಾನ, ಬೇಡ ಸಭವ ಬಂದಾನ. ಹಾಡಿ ಹೇಳುವೆ ಆದಿ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಏ ನಮ್ಮವ್ವ ಶ್ರೇಷ್ಠ ಬಿಡಿಶಾಳ ಬಂದನ.
ಎಂದಾದ ಕೇರೆ
ಏ ಗಂಡ ಹಾಡಲಾಕ
ಹುಡುಗ
ಎದುರ ಬಂದ ನಿಲ್ತಾನ.
ನಿಲ್ತಾನ.
ಏ ತಿಳಿದ ಹೋಗಲಿ ಹುಡುಗನ ಬಣ್ಣ, ತಿಳಿದ ಹೋಗಲಿ ಹುಡುಗನ
ಹೋಗಲಿ ಹೊರಗಲ ಬಂದ
ಸುರುವ ತಾನ ಸುಳ್ಳ ಸುಳ್ಳ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕೇಳಿದವರ ಪಾವನ.
ಆದಿಯ ಕಥನ ಏ ಹಣದ ತಪ್ಪಿಗಾಗಿ ತಾಯಿ, ಹಣದ ತಪ್ಪಿಗಾಗಿ ತಂದೆ ಕಣ್ಣೀರ ಸುರಿಸಬಾರದು. ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು.
ಏ ಸೃಷ್ಟಿ ಲಯಗಳಿಗೆಲ್ಲ ದೇವಿಯ ಕಾರಣ. ಏ ಆದಿಯ ಒಳಗ ಕೇಳರಿ ದೇವಿ ದಳ ಸಂಪೂರ್ಣ. ಏ ನಾರಾಯಣಿ ಶಕ್ತಿ ನಾಮಕರಣ, ನಾರಾಯಣಿ ಶಕ್ತಿನ
ನಾಮಕರಣ
ಆದಿ ಒಳಗ ಇಟ್ಟಿನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥ ಕೇಳಿದವರ ಪಾವನ.
ಕಥನ
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಗುಣಗಾನ ತುಳಸಭವ ಬಂದಾನ. ಹಾಡಿ ಹೇಳುವ್ಯಾದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ್ಯಾದಿಯ ಕಥನ ಕೇಳಿದವರ ಪಾವನ.
ಏ ಸೃಷ್ಟಿ ಲಯಗಳಿಗೆಲ್ಲ ದೇವಿಯ ಕಾರಣ. ಏ ಆದಿಯ ಒಳಗ ಕೇಳರಿ ದೇವಿ ದಳ ಸಂಪೂರ್ಣ.
ಏ ನಾರಾಯಣಿ ಶಕ್ತಿ ನಾಮಕರಣ,
ನಾರಾಯಣ ಶಕ್ತಿ ನಾಮಕರಣ,
ನಾರಾಯಣಿ ಶಕ್ತಿ ನಾಮಕರಣ,
ನಾರಾಯಣ ಶಕ್ತಿ ನಾಮಕರಣ,
ಆದಿ ಒಳಗ ಇತ್ತಿನ ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಕಥನ ಏ ಮಾಡುವ ದೇವಿ ಗುಣಗಾನ, ಮಾಡುವ ತಾಯಿ ಗುಣಗಾನ, ತುಳಸ ಬವ ಬಂಗಾನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಸಭಾ ಬಂಧು ಬಾಂಧವರಲ್ಲಿ ಸವನೆಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ,
ಏನಾಯ್ತ್ರಿಪ್ಪ? ಯಪ್ಪ ಗಪ್ಪಾರ ಹಾಕೊಂಡ್ರಿ ಬೇಕಾರೆ ಸುಮಾರು ಹಾಕೊಂಡ್ರಿ.
ಹೌದಿಲ್ಲ?
ಹೌದಾ?
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಮುಸುಗುಪ್ಪಿ ಗ್ರಾಮದ ಬಡಲಕ್ಕನವರ ತೋಟದಲ್ಲಿ ಒಟ್ಟ ಇವತ್ತಿನ ದಿವಸ ಹೆಣ್ಣ ಗಂಡ ಹಾಡಿಕೆ ಅಂದ್ರ ಕೌಜಲಗಿ ಅವರಿಗೆ ಸುರದವರಿಗೆ ನಡೆದಾವು.
ಏನಾಗ್ಯಾವ್ರಿಪ್ಪ?
ಹೌದಿಲ್ಲ?
ಹೌದಾ? ಹೌದ್ರಿಪ್ಪ.
ಒಟ್ಟ ಇವತ್ತಿನ ದಿವಸ ಹೆಂಗಪ್ಪ ಅಂತಂದ್ರ ಗಂಡ ಹೆಚ್ಚು ತಿಳಾಕ ಕೌಜಲಗಿ ಅವ್ರು ಬಂದವರು, ಹೆಣ್ಣು ಹೆಚ್ಚು ತಿಳಾಕ ನಾವು ಬಂದೀವಿ.
ಹೌದೌದು, ಸೀರಿದ್ ನಾವು ಹೇಳ್ತೀವಿ, ದೊಡ್ಡವ್ರದ್ದು ಅವ್ರು ಹೇಳವ್ರು.
ಹೌದಿಲ್ಲ?
ಹೌದೌದು.
ಒಟ್ಟ ಇವತ್ತಿನ ದಿವಸ ಬಡ್ಲಾಕಣ್ಣವರ ತೋಟದೊಳಗೆ ಗಜಾನನ ಉತ್ಸವದ ನಿಮಿತ್ತವಾಗಿ ಒಟ್ಟ ಜಗಳ ಆದ್ರ ಜ್ಞಾನದ ಜಗಳ ಆಗಬೇಕು, ಮಂಡ ಜಗಳ ಆಗಬಾರ್ದು ತಿಳ್ಕೊಂಡು ಕಮಿಟಿ ನಿರ್ಣಾಯಕರಾಗಿ ಬಂದಿರತಕ್ಕಂತ ಹಾಲು ಮತದಲ್ಲಿ ಹೊಕ್ಕು ಹೋರಾಡಿ ನಕ್ಕ ನೆಲದಾಡಿರ್ತಕ್ಕಂತ 18 ಪುರಾಣ ಪಂಡಿತರಾಗಿರ್ತಕ್ಕಂಥವರು ರಾಜಾಪುರ ರಾಮನ ಗುರುಗಳಿಗಾದರೂ ಕೂಡ,
ನಿಮಿತ್ತವಾಗಿ ತಿಳ್ಕೊಂಡ ಹೌದಾ? ಯಾರು ಬಂದಾರಿಪ್ಪ ಗುರುಗಳು? ಹೌದಾ? ರಾಜಾಪುರ ರಾಜ ಹುಲಿ. ಹೌದಾ?
ಹೌದಿಲ್ಲ?
ಹೌದಾ?
ರಾಜಾಪುರ ಗ್ರಾಮದ ರಾಮನ ಗುರುಗಳಿಗಾದರೂ ಕೂಡ ನಮ್ಮ ಸಂಘದ ವತಿಯಿಂದ ವಂದನೆಗಳನ್ನ ಹೇಳಿ
ನಮ್ಮದೊಂದು ನಮಸ್ಕಾರ ಅವ್ರಿಗಿರ್ಲಿ.
ಅದಕ್ಕೆ ಒಂದು ಮಾತು ಹೆಂಗ ನೆನಪಾಕೈತಿ ಗೊತ್ತೇನ?
ಏನ್ರಿಪ್ಪ ಮಾತ್ರ?
ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ.
ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದೀಪ.
ಹೌದಿಲ್ಲ?
ಹೌದಾ?
ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ.
ಹಡೆ ಹಡೆ.
ಸುಣದೋಳಿ ಹುಡುಗಿ ಹಾಡ ಕೇಳ ಕೌಜಲಗಿ ಹುಡುಗ ಹಾರಿಸ್ತಾನ ಹುಬ್ಬ.
ಸುಣದೋಳಿ ಹುಡುಗಿ ಹಾಡ ಕೇಳಿ ಕುರ್ಸಿರ್ದಾಗ ಕೂತ್ ಹಾರಿಸ್ಬೇಡ ಒಬ್ಬ
ಇಂದು ಹೊತ್ತೆರಗೂಡದ ಹುಡುಗ್ಯಾರ ಕೈಯಾಗ ಹುಡುಗರ ಕರ್ಮ ಹಬ್ಬ.
ಮಬ್ಬ. ಇದು ಪ್ರಾಶನ ಮಾತ್ರ ತ್ರಾಸ ಮಾಡ್ಕೋಬಾರ್ದ.
ಹೌದಿಲ್ಲ? ಮತ್ತ ಅದಕ್ಕೆ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ, ನಮ್ಮ ಹೆಣ್ಮಕ್ಳು ಬಾಳ್ ಚಂದ ಕೂಡ್ಯಾರ, ಗಂಡ ಮಕ್ಳು ಬಾಳ್ ಚಂದ ಕೂಡ್ಯಾರ.
ಹೌದಾ? ಯಾವ ರೀತಿ ರೀಪ?
ಗಂಡ ಮಕ್ಕಳನ್ನ ಬೆಳೆಸೋದು ಅವ್ರ ಕರ್ತವ್ಯ ಐತಿ, ಹೆಣ್ಮಕ್ಳನ್ನ ಬೆಳೆಸೋದು ನಮ್ಮ ಕರ್ತವ್ಯ ಐತಿ.
ಕಿವ್ಯಾಗ ತೊಣಿ ಚಕ್ಕಂಗ್ ಮಾಡತ್ತಾವ ಪಾಪ ಗಂಡ ಮಕ್ಳು ಯಾಕೋ.
ಏಯ್, ಏನಿದ್ರು ನೀ ಕೌಜಲಗಿ ಗಂಡ ಮಕ್ಳಿಗೆ ಅಟ್ಟ ಮಾತಾಡ್ಬೇಕ.
ಹ ನಾ ಅವ್ರಿಗೆ ಮಾತಾಡ್ತೀನಿ, ಇವ್ರ ನೋಡಿ ನಾಕ ನೀ ಹೆಂಗ್ ತಿಳ್ಕೊಂಡ್ಯಾನ?
ಹಾ, ಅದಕ್ಕೆ ಇವತ್ತು
ಪಾಪ ಇವ್ರ ಯಾರು ಸಂಗೋಳ್ರ ಏನ್ ಕೂತಂಗ ಆಗೈತಿ, ಇವ್ರಿಗೆ ನಾನು ಬಡ್ಸ್ಕೊಲ್ಯಾನ?
ಹೌದಿಲ್ಲ ಮತ್ತ?
ಇವ್ರ ಈಚೆ ಕಡೆ ಅವ್ರ ಬಲಕ್ ಬಂದ್ರ ಬಲಕ್ ಬಂದಿರ್ತಾವ.
ಹಾ, ಅದಕ್ಕ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ದೈವ ಅಂದ್ರ ದೇವರಿದ್ದಂಗ ಗಂಡ ಮಕ್ಕಳಂದ್ರು ನಮಗೂ ಅಷ್ಟ ಅವರಿಗೂ ಅಷ್ಟ, ಹೆಣ್ಮಕ್ಳಂದ್ರು ಅವರಿಗೂ ಅಷ್ಟ ನಮಗೂ ಅಷ್ಟ.
ಹಾ ಹಾ. ಹಡೆ ಹಡೆ.
ವಕ್ವಾದ ಹೆಂಗಪ್ಪ ಅಂತ ಕೇಳಿದ್ರೆ ಏನು ಗಂಡ ಮಕ್ಳು ಹೆಚ್ಚು ಏನ್ ಹೆಣ್ಮಕ್ಳು ಹೆಚ್ಚು?
ಹೌದೌದು, ನಾ ಮಾತಾಡಿದ್ ನಿನಗ ಪೆಟ್ಟ ಹತ್ತಬೇಕ, ನೀ ಮಾತಾಡಿದ್ ನನಗ ಹತ್ತಬೇಕ.
ಆದ್ರೆ ಕೂಡಿರ್ತಕ್ಕಂಥ ಮಂದಿಗೆ ಯಾರಿಗೂ ಪೆಟ್ಟು ಹತ್ತಬಾರದು ಅದಕ್ಕೆ ಇವತ್ತಿನ ದಿವಸ ನಮ್ಮ ಗಂಡ ಹಾಡುವಂತ ದೊಡ್ಡ ಕಲಾವಂತರು
ಅಂತ ಮಾತು ಮಾತಾಡೋನು. ಹಾ ಹಾ ಏನ್ ಹೇಳ್ತಾ ದೋತ್ರ ಕಂಪನಿ ಏನ್ ಹೇಳ್ರಿಪ್ಪ?
ಹೇಳ್ರವ್ರು. ಏನ್ ಹೇಳ್ರಪ್ಪ ಅಂತಂದ್ರೆ ಪ್ರಥಮದಾಗ ಬಂದು ಅವರು ಒಂದು ಸ್ತೋತ್ರ ಮಾಡ್ರು, ನಾವು ಒಂದು ಸ್ತೋತ್ರ ಮಾಡಿದ್ದೀವಿ.
ನಿಮ್ಮದು ಹೆಂಗೈತಿ, ಅವ್ರದ್ದು ಹೆಂಗೈತಿ, ಬಿಡಿ ಬಿಡಿಸಿ ಬಿಡಿ ಬಿಡಿಸಿ ಹೇಳ್ರಿ.
ಅದಕ್ಕೆ ಇವತ್ತಿನ ದಿವಸ ಅವರು ಸ್ತೋತ್ರ ಮಾಡಿದ್ ಹೆಂಗೈತಪ್ಪ ಅಂತ ಕೇಳಿದ್ರ,
ಯಾವ ರೀತಿ ಮಾಡ್ಯಾರ ಗಂಡಸರು?
ಕೃತಾಯುಗದಾಗ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು. ಅಹಂಕಾರವನ್ನ ಮುರಿಯುವಗೋಸ್ಕರವಾಗಿ ಬ್ರಹ್ಮದೇವರು ಪ್ರಯಾಸ ಪಟ್ಟು ಈಶ್ವರನನ್ನು ಒಲಿಸಿಕೊಂಡು.
ಎಷ್ಟು ಮಂದಿ ನೋಡಪ್ಪ, ಬ್ರಹ್ಮ ಪ್ರಯಾಸ ಪಟ್ಟತ್ತ, ಈಶ್ವರ ಹೊಲಸ್ಕೊಂಡತ್ತ.
ಹೌದಿಲ್ಲ ಮತ್ತ?
ಇಂಥವ್ರನ್ನ ಗಂಡಸರು ಒಬ್ಬ ಡಗ್ಗಿ ನಿಲ್ಲೋದು, ಒಬ್ಬ ನೀರು ಅಣಸೋದು. ಆಗಲ್ಲ ಮುಂದೆ ಹೇಳ್ರಿ.
ಬ್ರಹ್ಮದೇವರು ಪ್ರಯಾಸ ಪಟ್ಟು ಈಶ್ವರನನ್ನು ಒಲಿಸಿಕೊಂಡು ಗಣಪತಿಯನ್ನು ಸೃಷ್ಟಿಸಿದರು.
ಸೃಷ್ಟಿಸಿದ್ರು.
ಹೌದಿಲ್ಲ ಮತ್ತ?
ಹೌದೌದು.
ಅದಕ್ಕೆ ಏನಪ್ಪಾ ಅಂತಂದ್ರ ಅಲ್ಲಿ ಬಾಳ ಮಂದಿ ಕೂಡಿ ಗಣಪತಿನ ತಯಾರು ಮಾಡ್ಯಾರು.
ಹೌದಾ?
ಒಟ್ಟ ಪ್ರಥಮ ಬಾಳೆದಾಗ ಬಂದ ಒಟ್ಟ ಅವ್ರಿಗೊಂದು ಮಾತು ಹೆಂಗ್ ಗೊತ್ತೈತನ?
ಹೆಂಗೈತ್ರಿಪ್ಪ?
ಒಟ್ಟ ಇವತ್ತಿನ ದಿವಸ ಬ್ರಹ್ಮದೇವರ ತ್ರಾಸ ಮಾಡ್ಕೊಂಡಾನು, ಈಶ್ವರ ಗಣಪತಿನ ಹುಷಾನ ಅಂತ ನೀವು ಹೇಳಿರಿ.
ತ್ರಾಸ ಮಾಡ್ಕೊಂಡಾನು. ಹೇಳ್ಯಾರಿ.
ಹೌದಿಲ್ಲ?
ಹಾ ಹಾ.
ಗಣಪತಿಗೆ ನಿಜವಾದ ಅಪ್ಪೇನು ಈಶ್ವರ ಏನು ಬ್ರಹ್ಮ?
ಹ್ಞೂ, ಯಾವ ಹಾಡ್ದ ಅನ್ನೋದು ಬೇಕಲ್ಲ ಗಣಪತಿನ.
ಹೌದಿಲ್ಲ?
ಏನ್ ಈಶ್ವರ ಹಾಡ್ದು, ಬ್ರಹ್ಮ ಹಾಡ್ದು?
ಇವರೆಲ್ಲಿ ಹಾಡ್ತಾರ? ಗಂಡ ಮಕ್ಳು ಹಾಡ್ತಾರನ?
ಏ, ಅವರು ಹಾಡ್ದಾರಲ್ಲ, ಅಂದ್ರ ಅವ್ರ ಸ್ವಂತ ಹಾಡ್ದಿಲ್ಲ, ಹೆಣ್ಮಕ್ಳ ಕೈಯಾಗ ಸಿಕ್ಕ ಹಾಡ್ದಾರ.
ಹೌದಿಲ್ಲ ಮತ್ತ?
ಹೌದಾ?
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ,
ಅವ್ರನ್ನು ಹಾಡ್ಸುನು. ಇನ್ನ ಟೈಮ್ ಎಷ್ಟು ಈಗ ಬಾರ ಆಗೈತ್ರಿ.
ಹಾ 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 ನೋಡಪ್ಪ ಹೆಂಗ್ ಮಾಡ್ತಿ ಮಾಡು.
ಮೂರಕ್ಕೆ ಹಾಡಿಸ್ತೇನ್ರಿ ಅವ್ರನ್ನ. ಆಗಲಿ ಆಗಲಿ.
ಅದಕ್ಕೆ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ, ಒಟ್ಟ ಬ್ರಹ್ಮದೇವರ ಪ್ರಯಾಸ ಪಟ್ಟಾನು, ತ್ರಾಸ ಮಾಡ್ಕೊಂಡಾನು, ಈಶ್ವರ ಏನಪ್ಪಾ ಅಂತಂದ್ರ ತಯಾರು ಮಾಡ್ಯಾನ ಅಂತಂದ್ರಿ.
ಹೆಂಗ? ಅಂದಾರಿ.
ಗಣಪತಿಗೆ ನಿಜವಾದ ಅಪ್ಪೇನು ಈಶ್ವರ ಏನು ಬ್ರಹ್ಮ, ಇದು ಪೈಲ್ ಡಿಕ್ಲೇರ್ ಆಗಬೇಕು.
ಕುಲ್ಲಾ ಮಾಡ್ಬೇಕು.
ಇನ್ನ ಮುಂದೆ ಏನಪ್ಪಾ ಅಂತಂದ್ರ, ವರ್ಷದಾಗ ಬರುವಂತ 365 ದಿವಸ, 52 ವಾರ, 12 ತಿಂಗಳ.
ಹೇಳ್ರಿಪ್ಪ. 12 ತಿಂಗಳ.
ಹೌದಿಲ್ಲ?
ಹೌದಾ?
ಆ 12 ತಿಂಗಳದೊಳಗ 52 ವಾರದೊಳಗ 365 ದಿವಸದೊಳಗ ಗಣೇಶ ಚತುರ್ಥಿ ಅಂತೇಳಿ ಈಗ ಸದಾ ಚಾಲೂ ಐತಿ.
ಬಿಡಾದಾರ ನೋಡ ಪಟಾಶಿ ಟಾಪ್ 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 ಅತಾವ.
ಹೌದಿಲ್ಲ ಮತ್ತ?
ಹೌದಾ?
ತರುತ್ನ್ಯಾಗು ಹಿಂಗ ಪಟಾಕಿ ಹಾರ್ಸ್ಕೋತ ತರ್ತಾರ, ಒಯ್ಯುತ್ನ್ಯಾಗು ಹಿಂಗ ಪಟಾಕಿ ಹಾರ್ಸ್ಕೋತ ಒಯ್ತಾರ.
ಹಾ. ಭರತ್ ಮುಂದು ಗುಲಾಲ್ ಹಚ್ತಾರ, ಹೊಯ್ಯುತ್ ಮುಂದು ಗುಲಾಲ್ ಒಗಿತಾರ.
ಹೌದಿಲ್ಲ?
ಹಾ.
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ, ಈಗ ಸದ್ದ ಒಯ್ಯುವಂತ ಗಣಪತಿ, ಈಗ ಸದ್ದ ನೀರಾಗ ಹೋಗಿ ಬಿಡುವಂತ ಗಣಪತಿಗೆ ಆನೆ ಸೊಂಡೆ ಐತಿ.
ಹೆಂಗ? ಹೌದು, ಆನಿ ಸೊಂಡ ಐತಿ.
ಹೌದಿಲ್ಲ? ಆನೆ ಸೊಂಡೆ ಐತಿ, ಕರ್ಕಿ ಪತ್ರಿ, ಕನಗನ ಹೂವ, ಹೆರಿ ತುಪ್ಪ, ಕರಿಗಡಬ ನಿವಾದಿ ಕೊಟ್ಟು ತಲೆ ಮ್ಯಾಗ ಒಂದು ಜಂಪರ್ ಪೀಸ್ ಇಟ್ಟು 9 ದಿವಸ, 5 ದಿವಸ, 11 ದಿವಸ, 21 ದಿವಸ ಪೂಜೆ ಮಾಡ್ತಾರ.
ಪುಟಾಣಿ ಸಕ್ಕರೆ ಅವನ ಮುಂದೆ ಇಡ್ತಾರ.
ಹೌದಿಲ್ಲ ಮತ್ತ?
ಹೌದಾ?
ಈ 21 ದಿವಸ, 11 ದಿವಸ, 9 ದಿವಸ, 5 ದಿವಸ, 7 ದಿವಸ ಪೂಜೆ ಆಗುವಂತ 365 ದಿವಸದೊಳಗ ಗಣೇಶ ಚತುರ್ಥಿ ಒಳಗ ಪೂಜೆ ಆಗುವಂತ ಗಣಪತಿ ಇವ ತಾಯಿಗೆ ಹುಟ್ಟಿರ್ತಕ್ಕಂತ ಪಾರ್ವತಿ ದೇವಿ ತಯಾರು ಮಾಡಿರ್ತಕ್ಕಂತ ಗಣಪತಿ ಅಂತೇಳಿ ಪುರಾಣದಾಗ ಬರ್ದಿರ್ತಾರ.
ಹಡೆ ಹಡೆ. ಇವ ಹಣಿ ಸೊಂಡೆ ಅವನ ಮೌನ ಮಗ ಅಂತ ಹೇಳ್ತಾರ.
ಹೌದಿಲ್ಲ ಮತ್ತ?
ಹೌದಾ?
ಒಟ್ಟ ನೀವು ಕೂಡ ಏನಪ್ಪಾ ಅಂತಂದ್ರ ಕೃತಾಯುಗದಾಗಿನ ಗಣಪತಿನ ಹಾಡಿರಿ, ಈಶ್ವರನಿಂದ ತಯಾರು ಮಾಡಿರಿ.
ಹೌದಾ?
ಆ ನಿಮ್ಮ ಗಣಪತಿ ಈ 365 ದಿವಸದಾಗ ಎಷ್ಟು ದಿವಸ ಪೂಜೆಗ್ಯಾನು?
ತ್ರಾಸ ಮಾಡ್ಕೊಂಡು ಭಾಳ ಹಡ್ದಾರಿ ಪಾಪ ಅವನು.
ಹೌದಿಲ್ಲ?
ಎಲ್ಲಿ ಪೂಜೆಗೆ ಭೂಮಿ ಮೇಲೆ ಎಲ್ಲಿ ದಾನ ಏನು ಪಟಾಕಿ ಹಾರ್ಸ್ಯಾರು?
ಬ್ರಹ್ಮದೇವರ ಪ್ರಯಾಸ ಪಟ್ಟು ಈಶ್ವರನ ಹೋಲಿಸ್ಕೊಂಡು ಗಣಪತಿ ಏನ್ ತಯಾರು ಮಾಡಿರ್ಲಿ ನೀವ?
ಹೌದಾ?
ಈ ಗಣಪತಿ ಜಗತ್ತಿನೊಳಗ ಯಾವ ಚತುರ್ಥಿ ಒಳಗ ಪೂಜೆಗ್ಯಾನ, ಅವಾಗ ನಿವಾದ ಯಾವ್ದು, ಅವಾಗ ಹೂ ಯಾವ್ದು ಏರ್ಸ್ಯಾರ?
ಹಾ ಹಾ, ಅವಾಗೇನು ಜಂಪರ್ ಬಿಟ್ಟು ಇಟ್ಟಾರೋ ಇಲ್ಲ?
ಏನ್ ನಿವಾದಿ ಯಾವ್ದು ಕೊಟ್ಟಾರ, ಎಷ್ಟು ದಿವಸ ಪೂಜೆಗ್ಯಾನ, ಯಾವಾಗ ಪೂಜೆಗ್ಯಾನ, ಎಲ್ಲಿ ಪೂಜೆಗ್ಯಾನ,
ಏನು ಪಟಾಕಿ ಹಚ್ಚಾರೋ ಇಲ್ಲೋ, ಗುಲಾಲ್ ಹಚ್ಚಾರೋ ಇಲ್ಲೋ?
ಮತ್ತ ಅವನು ಎಲ್ಲಿ ನೀರಾಗ ಒಯ್ತಾರೋ ಏನ್ ಬೇರೆ ಕಡೆ ಒಯ್ತಾರೋ?
ಹಾ, ಹೇಳ್ಬೇಕಲ್ಲ ಮತ್ತ.
ಹೌದಿಲ್ಲ?
ಪಾಪ ಮತ್ತೆ ಇಲ್ಲದ ಹೇಳಿ ಇಲ್ಲಿ ಮಂದಿ ಇಲ್ಲಿ ಚೆನ್ನಾಗಿ.
ಹಾ, ಅನ್ನುವಂತಾದ ಸೀರಿಯಲ್ ಪ್ರಕಾರ ಮುಂದಿನ ಸಂಧಿಗೆ ನಮ್ಮ ಸರಜೋಡಿ ಕಲಾವಂತರು, ದೊಡ್ಡ ಕಲಾವಂತರು, ಶಾಣ್ಯ ಕಲಾವಂತರು ಹೇಳ್ಕೊಂಡ್ ಬರ್ತಾರ ಅನ್ನುವಂತ ಆತ್ಮವಿಶ್ವಾಸ ಐತಿ.
ಏ ನನಗೂ ಐತ್ಲ.
ಹೌದಿಲ್ಲ ಮತ್ತ?
ಹೌದಾ?
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಈಗ ಸದಾ ನೀರಾಗ ಒಯ್ಬೇಕಾದ್ರ, ನೀರಾಗ ಒಗಿಬೇಕಾದ್ರ ಗಣಪತಿಗೆ ಏನ್ ಕಾರಣ?
ಹೆಂಗ ಏನ್ ಕಾರಣ ಯಾಕೆ ಹೋಗುದ್ರಿ ನೀರಾಗ?
ಹೌದಿಲ್ಲ?
ಹೌದಾ?
ಗಣಪತಿಗೆ ಇಲಿ ವಾಹನ ಐತಿ, ಇಲಿನ ಯಾಕೆ ವಾಹನ ಆತ?
ಇಲ್ಲಿನ ಯಾಕೆ ವಾಲತ್ ಹಿಂಗ ಹಿಂಗ ಬಂದೈತಿ ಮತ್ತ ಅದು.
ಹೌದಿಲ್ಲ ಮತ್ತ?
ಹೌದಾ?
ಇಲಿನ ವಾಹನ ಆಗ್ಬೇಕಾದ್ರ ಅದಕ್ಕೆ ಏನ್ ಕಾರಣ?
ಕಾರಣ ಏನೈತಿ?
ಒಟ್ಟ ಈಗ ಸದಾ ತುಳಸಿ ಗಿಡದ ತಪ್ಪಲ ಎಲ್ಲಾ ದೇವರಿಗೆ ಏರ್ಸ್ತಾರ.
ಏರಿಸ್ತಾರ,
ಆದ್ರ ಗಣಪತಿಗೆ ತುಳಸಿ ಯಾಕೆ ಏರ್ಸುದಿಲ್ಲ?
ಯಾಕೆ ಏರ್ಸುದಿಲ್ಲ?
ಹೌದಿಲ್ಲ ಮತ್ತ?
ಹೌದಾ?
ಅನ್ನುವಂಥದ್ದು ಗಣಪತಿ ವಿಸ್ತಾರ ಸರ್ಜೋಡಿ ಕಲಾವಂತ ಹೇಳ್ಕೊಂಡ್ ಬರ್ಬೇಕಾಕೈತಿ.
ಹೇಳ್ತಾರ ಅವ್ರು ಬಹಳ ಸಣ್ಣ ಇರ್ತಾರ ಗಂಡಸರ ಕಂಪನಿ.
ಅದಕ್ಕೆ ಬಹಳ ಮಾತಾಡುವಂತ ವ್ಯವಹಾರ ಇಲ್ಲ.
ಇಲ್ಲ
ಇಲ್ಲಿ ಕಮಿಟಿ ಹಿರಿಯರು ಏನ್ ಹೇಳ್ಯಾರಪ್ಪ ಅಂತಂದ್ರ, ಬಹಳ ತಕ ಮಾತಾಡುವಂಗಿಲ್ಲ, 30ರಿಂದ 40 ನಿಮಿಷನೊಳಗ ನಿಮ್ಮ ಸಂತ ಮುಗಿಬೇಕು.
ಏನ್ ಹೇಳ್ಯಾರಿಪ್ಪ? ಮುಗಿಬೇಕು. ಪುರಾಣದಾಗ ಒಳ್ಳೇದು ಬರ್ದಾರ, ಕೆಟ್ಟದ್ದು ಬರ್ದಾರ.
ಕೆಟ್ಟದ ಅಲ್ಲೇ ಬಿಡ್ರಿ, ಚಲೋ ಅಂತ ಅಟ್ಟ ಉಪಯೋಗ ಹಾರಿಕೆ ಮಾಡ್ರಿ ಅಂತ ಹೇಳ್ಯಾರ.
ಹಾ, ಕೆಟ್ಟದ್ದು ಪುರಾಣದಾಗ ಇರ್ಲಿ, ಒಳ್ಳೇದಟ್ಟ ನಿಮ್ ಬಾಯಾಗ ಬರ್ಲಿ ಅಂದಾರ್ರಿಪ್ಪ.
ಹಾ, ಅದಕ್ಕೆ ಅವ್ರು ಹೇಳಿದ ಮಾತಿಗೆ ಒಂದು ಮನ್ನಣೆ ಕೊಟ್ಟ ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹೌದು. ಇಲ್ಲ ಇಲ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ, ಈಗ ಹಾಡುವಂತ ವಿಷಯ ಹೆಂಗೈತಪ್ಪ ಅಂತ ಕೇಳಿದ್ರ, ಸೃಷ್ಟಿ ಮಾಡಿದಕ್ಕೆ ವಾಕ್ಯ, ತಿಥಿ ಮಾಡಿದಕ್ಕೆ ವಾಕ್ಯ, ಲಯ ಮಾಡಿದಕ್ಕೆ ವಾಕ್ಯ, ಆದಿ ಒಳಗೆ ಇದ್ದಕ್ಕೆ ವಾಕ್ಯ, ಆಕೆ ಹೆಸರು ನಾರಾಯಣ ಶಕ್ತಿ.
ಯಾವ ರೀತಿರಿಪ್ಪ ಕಾರ್ಯಕ್ರಮ ಹೆಂಗೈತಿಪ್ಪ? ಹಡೆ ಹಡೆ.
ಹೌದಿಲ್ಲ ಮತ್ತ?
ಹೌದು.
ಆದಿ ಅಂದ್ರ ಮೊದಲಿನ ಕಾಲದೊಳಗ ಆದಿ ಒಳಗೆ ಏನಪ್ಪಾ ಅಂತಂದ್ರ ನಾರಾಯಣ ಶಕ್ತಿ ಅನ್ನುವಂತ ಹೆಣ್ಮಗಳು ಇದ್ಳು.
ಮೊದಲ ಹೆಣ್ಮಗಳಿದ್ದಳು.
ಸೃಷ್ಟಿನ ವಾಕ್ಯ ಮಾಡ್ಯಾಳು, ತಿಥಿನ ವಾಕ್ಯ ಮಾಡ್ಯಾಳು, ಲಯಾನ ವಾಕ್ಯ ಮಾಡ್ಯಾಳು.
ಹೌದಾ?
ಈ ಜಗತ್ತಿರ್ಬೇಕಾದ್ರ ಆಕಿದ್ದಾಗ ಐತಿ, ಆಕಿಲ್ಲ ಅಂದ್ರೆ ಜಗತ್ತಿಲ್ಲ ಅಂತೇಳಿ ಪುರಾಣದಾಗ ಬರ್ದಾರು. ಅಂತ ವಿಷಯ ಹೆಣ್ಣಿನ ವಿಷಯ ಹಾಡಾಕತ್ತೇನ್.
ಹಾಡ್ತೀವಿ.
ಹೌದಲ್ಲ ಮತ್ತ?
ಹೌದಾ?
ಮುಂದಿನ ಸಂಜೆಗೆ ಸರ್ಜೋಡಿ ಕಲಾವಂತ ಹೆಂಗ್ ಬರ್ತಾರ ನೋಡುನು.
ನೋಡೋಣ.
ಅದಕ್ಕ ಹೇಳ್ಯಾರ ಅವ್ರು, ಇದೇ ಹೇಳ್ರಲ್ಲ ಅವ್ರು, ಹದ ಇದ್ದಾಗ ಕದಾ ತೆಗದ ಅಣತಾಳರಿ ಮಾಮಾರಿ.
ಏನ್ ಹೇಳ್ಯಾರು? ಏ ನಾವ್ ಒಟ್ಟ ಗಂಡಸರು ಸುತ್ತ ಬಂದೇ ಅಲ್ಲೋ, ನೀವು ನಾವ್ ಇದ್ದಲ್ಲಿ ಬಂದ್ ಅಡ್ಡಾಡ್ತೀರಿ.
ಅದಕ್ಕಿರ್ಲಿ ನೋಡುನು,
ಹುಚ್ಚ ಹಚ್ಚಿದ್ ನಾಯಿ ಹಂಗ ಅಡ್ಡಾಡಿರಿ. ಓ ಜೋಲ್ ಸೊಡ್ಸಾಡ್ ಗೊತ್ತ ನಾವು ನಿಮ್ಮನ್ನ ಹೊಳ್ಳಿ ಸರಿ ನೋಡುದಿಲ್ಲ.
ಅದಕ್ಕಿರ್ಲಿ.
ಹಾ ಹಾ,
ಅದಕ್ಕೆ ಇವತ್ತಿನ ದಿವಸ ಹೆಂಗ್ ಹೆಂಗ್ ಬರ್ತಾರ ನೋಡುನು. ಕೌದಲಿ ಗಂಡು ಮಕ್ಳು ಹೆಂಗ್ ಹೆಂಗ್ ಹಾಡ್ತಾರ.
ಹೆಣ್ಮಕ್ಳಂದ್ರ ಭಾಳ ಸಣ್ಣ ಗುಣದವ್ರ.
ಹೌದಿಲ್ಲ ಮತ್ತ?
ನಿಮ್ಮನ್ನ ಮಣ್ಣು ಕೊಡಂದ್ರ ಮಣ್ಣು ಕೊಡಾರ, ಉಳಸಂದ್ರ ಉಳಸವ್ರ, ಕಡ್ಸಂದ್ರ ಕಡ್ಸೇ ಬಿಡವ್ರ.
ಹಾ, ಹೌದಿಲ್ಲ? ಹೆಣ್ಣಿನ ಪವರ್ ಅರ್ಧ ಹಾಡ್ದೈತಿ.
ಮುಂದಿನ ಸಂದಿಗೆ ಮಾತಾಡ್ತಾನೆ ಅದನ್ನ ವಿಷಯ ನೋಡೋಣ.
ಅದಕ್ಕೆ ನೋಡುನು,
ಗಂಡಸರು ಎಟ್ಟೆಟ್ಟ ಪವರ್ನವ್ರದಾರ.
ಇನ್ನೂ ಟೈಮ್ ಐತಿ.
ಹೌದಾ?
ಈ ಕೌದಲಿಗೆ ಗಂಡು ಮಕ್ಳು ಯಾರ್ಯಾರನ್ನ ತರ್ತಾರ, ಹೆಂಗ್ ಹೆಂಗ್ ಹಾಡ್ತಾರ, ಗಂಡು ಮಕ್ಕಳು ಹೆಂಗ ಬೆಳೆಸ್ತಾರ,
ಹೆಂಗ ಬೆಳೆಸ್ತಾರ ಕಾದು ನೋಡಿ ಕುಸ್ತಿ ಹಿಡಿನು. ಇದೊಂದು ಸಂದ ಕೊಡ ತಂಗಿ, ಇನ್ನೊಂದು ಎರಡು ನಡಿ ಅಂದ.
ಹೌದಿಲ್ಲ?
ಹೌದೌದು.
ಮಾಡುವೆ ತಾಯಿ ಗುಣಗಾನ,
ಮಾಡುವೆ ತಾಯಿ ಗುಣಗಾನ,
ಮಾಡುವೆ ತಾಯಿ ಗುಣಗಾನ,
ಮಾಡುವೆ ದೇವಿ ಗುಣಗಾನ.
ಬಿಡಸ ಭವ ಬಂಧನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಏ ಮಾಡುವೆ ದೇವಿ ಗುಣಗಾನ, ಮಾಡುವೆ ತಾಯಿ ಗುಣಗಾನ, ಭವ ಬಂಧನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಏ ಸೃಷ್ಟಿ ಲಯಗಳಿಗೆಲ್ಲ ದೇವಿಯ ಕಾರಣ.
ಎಲ್ಲ
ಒಳಗ ಕೇಳರಿ ದೇವಿ ದಳ ಸಂಪೂರ್ಣ. ಏ ನರನಿ ಶಕ್ತಿ ನಾಮಕರಣ,
ನರಣಿ ಶಕ್ತಿ ನಾಮಕರಣ,
ನರನಿ ಶಕ್ತಿ ನಾಮಕರಣ,
ನರಣಿ ಶಕ್ತಿ ನಾಮಕರಣ.
ಆದಿ ಒಳಗ ಇತ್ತೇನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಕಥನ ಏ ಮಾಡುವೆ ದೇವಿ ಗುಣಗಾನ, ಮಾಡುವೆ ತಾಯಿ ಗುಣಗಾನ, ಬೆಳಸ ಭವ ಬಂಧನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿ ಕಥನ ಕೇಳಿದವರ ಪಾವನ.
ನಮ್ಮ ಇದ್ದಾಗ ಕೇಳಿ ಜಗತ್ತೈತಿ ಇಳಿತಾನ. ಏ ತಾಯಿ ಇಲ್ಲ
ಅಂದರ ತಮ್ಮ
ಜಗತ್ತ ಇಲ್ಲ ಸಂಪೂರ್ಣ. ಏ ಹೆಚ್ಚೈತೆ ನಮ್ಮ ಹೆಣ್ಣ
ಕಡಿಮೆ ಐತೋ ನಿಮ್ಮ ಗಂಡ,
ಹೆಚ್ಚೈತಿ ನಮ್ಮ ಹೆಣ್ಣ.
ಕಡಿಮೆ ಬೇಡಲ ಎಲ್ಲ
ಹಿಂಗ ಹೇಳ ಗಂಡಿನ ವರನ, ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಬರನ ಪಾವನ
ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಕಥನ ಮಾಡುವ ದೇವಿ ಗುಣಗಾನ, ಮಾಡುವ ತಾಯಿ ಗುಣಗಾನ, ಬೆಳಸ ಭವ ಭವನ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ.
ಹೆಚ್ಚ
ಅಲಯತಿಯಲ್ಲ
ಹಾಡಿ ಹೇಳ ನಿನ್ನ ಕೂಡ. ಕೂಡಿದ
ಮಂದ್ಯಾಗ ಬಂದ
ಮಾಡಬ್ಯಾಡ ನರತನ. ಏ ಹೆಚ್ಚ ಇಲ್ಲ ನಿನ್ನ ಗಂಡ,
ಕಡಿಬೇಡ ಬೇಡಲ ಎಲ್ಲ,
ಹೆಚ್ಚ ಇಲ್ಲ ನಿನ್ನ ಗಂಡ.
ಕಡಿಬೇಡ ಬೇಡಲ ಎಲ್ಲ.
ಹಾಡಿ ಹೇಳ ನಿನ್ನ ಕೂನ, ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಅದಿಯ ಕಥನ ಮಾಡುವ ದೇವಿ ಗುಣಗಾನ, ಮಾಡುವ ತಾಯಿ ಗುಣಗಾನ, ಬೆಳಸ ಭವ ಭವನ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ.
ಹೆಚ್ಚ
ಅಲಯತಿಗಣ್ಣ
ಹಾಡಿ ಹೇಳ ನಿನ್ನ ಕೂಡ. ಏ ಕೂಡಿದ
ಮಂದ್ಯಾಗ ಬಂದ
ಮಾಡಬ್ಯಾಡ ನರತನ. ಏ ಹೆಚ್ಚ ಇಲ್ಲ ನಿಮ್ಮ ಗಂಡ,
ಕಡಿಬೇಡ ಬೇಡಲ ಎಲ್ಲ,
ಹೆಚ್ಚ ಇಲ್ಲ ನಿನ್ನ ಗಂಡ.
ಕಡಿಬೇಡ ಬೇಡಲ ಎಲ್ಲ.
ಕಳ್ಕೋಬ್ಯಾಡ ನಿನ್ನ ಮಾನ.
ಮಾನ
ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಪಾವನ
ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಕಥನ. ಮಾಡುವ ಗುಣಗಾನ, ಮಾಡುವ ತಾಯಿ ಗುಣಗಾನ, ಭವ ಭವನ. ಹಾಡಿ ಹೇಳುವ್ಯಾದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ್ಯಾದಿಯ ಕಥನ ಕೇಳಿದವರ ಪಾವನ.
ದೇಶದೊಳಗ ಸುಣದೋಳಿ ಹಾಡಿಕೆಗಾಗ್ಯದ ವಾಯಿನ.
ಊರ
ಏ ಸೂರಮ್ಮ ದೇವಿ
ಬಂದ
ಹಾಕಿದಾಳ ಸರ. ಏ ಮೆಳವಂಕಿ ಮುತ್ತಲ್ಲ,
ಬಳವಂಕೆಯ ಮಾತಲ್ಲ,
ಮೆಳವಂಕಿ ಮುತ್ತಲ್ಲ,
ಬಳವಂಕೆಯ ಮುತ್ತಲ.
ಕೊಟ್ಟಾರ ನನಗ ಶಿಕ್ಷಣ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ
ಪಾವನ
ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಕಥನ. ಮಾಡುವ ಗುಣಗಾನ, ಮಾಡುವ ತಾಯಿ ಗುಣಗಾನ, ಭವನ. ಹಾಡಿ ಹೇಳುವ್ಯಾದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ್ಯಾದಿಯ ಕಥನ ಕೇಳಿದವರ ಪಾವನ.
ದೇಶದೊಳಗ ಮುಸುಗುಪ್ಪೆ ಹಾಡಿಕೆಗಾಗ್ಯದ ವಾಯಿನ.
ಊರ
ಏ ವಿಠ್ಠಲ ದೇವಗ ಮಾಡುವೇನು ವಾದನ.
ಬಂದ
ಏ ಮುಗುಳ್ಯಾಳ ಭಕ್ತಿ ನಮದೆಲ್ಲ,
ಮುಗುಳ ಭಕ್ತಿ ನಮ್ಮ ಮೇಲೆ,
ಮುಗುಳ್ಯಾಳ ಭಕ್ತಿ ನಮದೆಲ್ಲ,
ಮುಗುಳ ಭಕ್ತಿ ನಮ್ಮ ಮೇಲೆ.
ಸುಣದೋಳಿ ರಾಜು ನಮ್ಮಣ್ಣ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಪಾವನ
ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಕಥನ ಮಾಡುವ ಗುಣಗಾನ, ಮಾಡುವ ತಾಯಿ ಗುಣಗಾನ, ಭವನ. ಹಾಡಿ ಹೇಳುವ್ಯಾದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ್ಯಾದಿ ಕಥನ ಕೇಳಿದವರ ಪಾವನ.